Hassan ಲೋಕಸಭಾ ಕ್ಷೇತ್ರದಲ್ಲಿ ಶ್ರೇಯಸ್ ಪಟೇಲ್ ಗೆಲುವು ಖಚಿತ. ಈ ಬಾರಿ ಜನಗಳಲ್ಲಿ ಯಾವ ರೀತಿ ಮನೋಭಾವನೆ ಬಂದಿದೆ ಅಂತಂದರೆ, ನಮಗೆ ಮುಖ್ಯವಾಗಿ ಸ್ವಾತಂತ್ರ್ಯ, ಅಧಿಕಾರ, ಹಕ್ಕು ಉಳಿಸ್ಕೋಬೇಕು ಎಂಬತಕ್ಕಂತಹ ತುಡಿತ ಇಂಗಿತದಲ್ಲಿ ಜನ ಇವತ್ತು ಏನು ಮಾಡ್ತಾ ಇದ್ದಾರೆ, ಪ್ರಜಾಪ್ರಭುತ್ವವನ್ನು ಕಾಪಾಡ್ತಕ್ಕಂತಹ ಯಾವುದಾದ್ರೂ ಪಕ್ಷ ನಮ್ಮ ಕಣ್ಣಿಗೆ ಕಾಣ್ತಾ ಇದ್ರೆ ಅಂತಹ ಪಕ್ಷವನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಆಯ್ಕೆ ಮಾಡ್ಕೊಂಡು ತದನಂತರ ನಮ್ಮ ಉಳಿವಿಗಾಗಿ, ನಮ್ಮ ನೆಲದ ಉಳಿವಿಗಾಗಿ, ನಮ್ಮ ನೆಲ, ಜಲ, ಭಾಷೆ, ಸಾಹಿತ್ಯ ಏನೊಂದು ಒಕ್ಕೂಟ ವ್ಯವಸ್ಥೆ ಇದೆ, ಫೆಡರಲ್ ಸ್ಟ್ರಕ್ಚರ್ ಅಂತೇಳಿ ನಾವು ಏನು ಹೇಳ್ತೀವಿ. ಇವತ್ತು ಫೆಡರಲ್ ಸ್ಟ್ರಕ್ಚರಲ್ಲಿ ಸಂಪೂರ್ಣವಾಗಿ ಕೇಂದ್ರ ಸರ್ಕಾರ ತನ್ನ ಎಲ್ಲವನ್ನು, ಎಲ್ಲ ಹಿಡಿತವನ್ನು ಫೆಡರಲ್ ಸ್ಟ್ರಕ್ಚರ್ ಏನು ನಮ್ಮ ಒಕ್ಕೂಟ ವ್ಯವಸ್ಥೆ ವ್ಯವಸ್ಥೆ ಇದೆ ಅದನ್ನು ಹಾಳುಗೆಡವಿ ಇಲ್ಲಿರ್ತಕ್ಕಂತಹ ನೈಸರ್ಗಿಕ ಸಂಪತ್ತು, ಆರ್ಥಿಕ ಸಂಪತ್ತು, ಇಲ್ಲಿ ಕ್ರೋಢೀಕರಣ ಆಗ್ತಾ ಇರ್ತಕ್ಕಂತಹ ತೆರಿಗೆ, ಮತ್ತು ಇಲ್ಲಿರ್ತಕ್ಕಂತಹ ಸಾಂವಿಧಾನಿಕ ವ್ಯವಸ್ಥೆ, ಮತ್ತು ಇಲ್ಲಿರ್ತಕ್ಕಂತಹ ಕೆಲವು ಸಹಕಾರ ಸಂಘಗಳು, ಸಂಘ ಸಮೂಹ ಸಂಘ ಸಂಸ್ಥೆಗಳ ಮುಖಾಂತರ ರಾಜ್ಯ ಸರ್ಕಾರಗಳಿಗೆ ತೆರಿಗೆ ಕ್ರೋಢೀಕರಣ ಆಗ್ತಾ ಇದ್ದಂತಹ ಒಂದು ಏನು ಆರ್ಥಿಕ ಸಂಪತ್ತಿತ್ತು, ಅದೆಲ್ಲವೂ ಕೂಡ ತನ್ನ ಒಂದು ಅಧಿಕಾರದ ಹಪಹಪಿಗೋಸ್ಕರ ತನ್ನ ಒಂದು ದಬ್ಬಾಳಿಕೆ ದೌರ್ಜನ್ಯದ ಮುಖಾಂತರ ನಿರಂಕುಶ ಪ್ರಭುತ್ವ ಸಾಧಿಸಬೇಕು ಅಂತೇಳಿ ಇವತ್ತು ಬಿಜೆಪಿ ಸರ್ಕಾರ ಈ ಎಲ್ಲ ವ್ಯವಸ್ಥೆಯನ್ನು, ಯಾವುದು ಈ ಒಕ್ಕೂಟ ವ್ಯವಸ್ಥೆಯನ್ನು, ನಮ್ಮ ಸ್ಥಳೀಯ ಆಡ ಸ್ಥಳೀಯದಲ್ಲಿ ಸ್ಥಳೀಯ ಸ್ಥಳೀಯ ಸ್ಥಳೀಯವಾಗಿರ್ತಕ್ಕಂತಹ ಆಡಳಿತವನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡು ಅದರ ಮುಖಾಂತರ ಈ ಜನಗಳಲ್ಲಿ ಜನಗಳಲ್ಲಿರ್ತಕ್ಕಂತಹ ಸ್ವಾತಂತ್ರ್ಯ, ಅಧಿಕಾರ, ಹಕ್ಕನ್ನು ಕಸಿದುಕೊಂಡು ಎಲ್ಲವನ್ನು ಕೂಡ, ಅಂದರೆ ನೈಸರ್ಗಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಈ ಮೂರು ವಲಯಗಳನ್ನು ತಮ್ಮ ಹಿಡಿತದಲ್ಲಿಟ್ಕೊಂಡು ನಂತರ ಅದನ್ನು ತಮ್ಮ ಒಂದು ಹಿಡಿತದಲ್ಲಿಟ್ಕೊಂಡು ಈ ದೇಶದಲ್ಲಿರ್ತಕ್ಕಂಥ ಜನಸಮೂಹವನ್ನು ಆಯಾಯ ವರ್ಗಕ್ಕೆ, ಆಯಾಯ ಕ್ಷೇತ್ರಕ್ಕೆ ಜನಗಳನ್ನು ನೇಮಕ ಮಾಡಿ, ನಿಯೋಜನೆ ಮಾಡಿ ಇಂತಹ ಸಮೂಹಕ್ಕೆ ಇಂತಹದ್ನೇ ಒಂದು ಕ್ಷೇತ್ರವನ್ನು ಕೊಡಬೇಕು ಅಂತೇಳಿ ಏನೋ ಒಂದು ನಮ್ಮ ಪೂರ್ವಜರ ಕಾಲದಲ್ಲಿ ಊಳಿಗಮಾನ್ಯ ಪದ್ಧತಿ, ಜೀತ ಪದ್ಧತಿ, ಗುಲಾಮಗಿರಿ ಈ ರೀತಿಯಾಗಿರ್ತಕ್ಕಂತಹ ಒಂದು ಪದ್ಧತಿ ಏನಿತ್ತು, ಆ ಒಂದು ಅಸಾಂವಿಧಾನಿಕ ಮತ್ತು ಅಮಾನವೀಯ ಏನೋ ಒಂದು ಅನಾಗರಿಕತೆ ಇತ್ತು, ಅದನ್ನು ಮರುಕಳಿಸಿ ಮತ್ತೆ ತರಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ಇಲ್ಲಿರ್ತಕ್ಕಂತಹ ಏನು ನಮ್ಮ ಸಂವಿಧಾನದ ಅನುಚ್ಛೇದ ಐವತ್ತೊಂದು ಎ ಏನು ಹೇಳುತ್ತೆ ಅಂತಂದರೆ, ಎಲ್ಲಿ ಧೋರಣೆ, ಎಲ್ಲಿ ಅಸಮಾನತೆ, ಎಲ್ಲಿ ಅನ್ಯಾಯ, ಎಲ್ಲಿ ಅಸಹಿಷ್ಣುತೆ, ಎಲ್ಲಿ ಅಸಮಾನತೆ, ಎಲ್ಲಿ ಅರಾಜಕತೆ, ಎಲ್ಲಿ ದುರ್ಬಳಕೆ ಮತ್ತು ಎಲ್ಲಿ ಸೋರಿಕೆ ಆಗ್ತಾ ಇದೆ, ಮತ್ತು ಎಲ್ಲಿ ಅಸಾಂವಿಧಾನಿಕ ಅಸಾಂವಿಧಾನಿಕವಾಗಿದೆ ಮತ್ತು ಎಲ್ಲಿ ಅವ್ಯವಸ್ಥೆ ಇದೆ, ಇವೆಲ್ಲವನ್ನು ಕೂಡ ವ್ಯವಸ್ಥಿತ ರೂಪದಲ್ಲಿ ಸಾಂವಿಧಾನಿಕ ರೀತಿ ಸಾಂವಿಧಾನಿಕ ರೀತಿಯಲ್ಲಿ ಅದನ್ನು ಮತ್ತೆ ವ್ಯವಸ್ಥಿತವಾಗಿ ತರ್ತಕ್ಕಂತಹ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಈ ದೇಶದ ಕಟ್ಟಕಡೆ ಪ್ರಜೆಯು ಸಹ ತನ್ನ ಮೂಲಭೂತ ಕರ್ತವ್ಯ ಅಂತೇಳಿ ತಿಳ್ಕೊಂಡು ಕೆಲಸ ಮಾಡಬೇಕು. ಆದರೆ ಇವತ್ತು ಈ ದೇಶದ ಕಟ್ಟಕಡೆಯ ಪ್ರಜೆ ಪ್ರಶ್ನೆ ಮಾಡದ ರೀತಿಯಲ್ಲಿ ಅವರಿಗೆ ದಬ್ಬಾಳಿಕೆ ದೌರ್ಜನ್ಯವನ್ನು ತಗೊಬಂದು ಇಟ್ಟು ಇವತ್ತು ಆತ ಮಾತನಾಡದ ರೀತಿಯಲ್ಲಿ ಆತನಿಗೆ ಹಣದುಬ್ಬರ ಬೆಲೆ ಏರಿಕೆಯನ್ನು ತನ್ನ ಒಂದು ಏನೊಂದು ಮಾರಕಾಸ್ತ್ರ ಅಂತೇಳಿ ಹೇಳ್ತೀವಿ, ಆ ಮಾರಕಾಸ್ತ್ರವನ್ನು ಅವರ ತಲೆ ಮೇಲೆ ಇಟ್ಟು ಒಂದು ದಿನ ರಜೆ ಹಾಕಿದರೆ ತನ್ನ ಕುಟುಂಬ ನಿರ್ವಹಣೆ ಮಾಡಲಿಕ್ಕೆ ಆತನಿಗೆ ಕಷ್ಟ ಆಗ್ತಕ್ಕಂತಹ ದಿನಗಳನ್ನು ತಂದೊಡ್ಡು ತಮ್ಮ ಒಂದು ಅಧಿಕಾರದ ಇದನ್ನು ಕಾನೂನುಗಳನ್ನು ತಿರುಚತಕ್ಕಂಥದ್ದು, ಅಲ್ಲಿರ್ತಕ್ಕಂಥ ಸಾಂವಿಧಾನಿಕ ವ್ಯವಸ್ಥೆಯನ್ನು ಅಸಾಂವಿಧಾನಿಕವಾಗಿ ಮಾಡಿ ಇಲ್ಲಿರ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡು ಮತ್ತೆ ನಿರಂಕುಶ ಪ್ರಭುತ್ವವನ್ನು ಸಾಧಿಸಬೇಕು ಅಂತ ಹೊರಟಿರ್ತಕ್ಕಂಥ ಈ ಒಂದು ಬಿಜೆಪಿ ಸರ್ಕಾರವನ್ನು ನಾವು ಕೊನೆಗಾಣಿಸಲೇಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಈ ದೇಶದ ಮೂಲ ನಿವಾಸಿಗಳು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು ಒಂದು ತುಡಿತ ಇಂಗಿತವನ್ನು ಇಟ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಯಾವುದನ್ನು ಕೂಡ ಇವತ್ತು ಜನ ನೋಡ್ತಾ ಇಲ್ಲ. ಜನ ನೋಡ್ತಾ ಇರ್ತಕ್ಕಂಥದ್ದು ನಮ್ಮ ಉಳಿವಿಗಾಗಿ, ನಮ್ಮ ಸಂವಿಧಾನದ ಸಂರಕ್ಷಣೆಗಾಗಿ, ನಮ್ಮ ಸಂವಿಧಾನದ ರಕ್ಷಣೆಗಾಗಿ, ನಮ್ಮ ಭದ್ರತೆ ಭದ್ರತೆಗಾಗಿ, ನಮ್ಮ ಸುರಕ್ಷತೆಗಾಗಿ, ನಮ್ಮ ಒಕ್ಕೂಟ ವ್ಯವಸ್ಥೆ ಮತ್ತು ನಮ್ಮ ಸಂವಿಧಾನ ಅಧಿಕಾರ ಹಕ್ಕನ್ನು ಉಳಿಸ್ಕೊಳ್ಳಿಕ್ಕೆ ನಾವು ಇವತ್ತು ಕಾಂಗ್ರೆಸ್ಸನ್ನು ಬೆಂಬಲಿಸಬೇಕು ಎಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಇಟ್ಕೊಂಡಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಹಾಸನ ಲೋ ಲೋಕಸಭಾ ಕ್ಷೇತ್ರದಲ್ಲಿ ಶ್ರೇಯಸ್ ಪಟೇಲ್ ಗೆಲುವು ಖಚಿತ ಅಂತೇಳಿ ಹೇಳ್ತಾ, ನೀವು ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ ಅಂತ ಧನ್ಯವಾದ ಅಂತ ಹೇಳ್ತಾ, ನನ್ನ ಹೆಸರು ಅಕ್ಮಲ್ ಪಾಷಾ ಅಂತೇಳಿ.
ನಿಮ್ಮ ಹೆಸರು ಸರ್?
ನಾನು ಮಾನವ ಹಕ್ಕು ರಕ್ಷಣೆ ಮತ್ತು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆಯಲ್ಲಿ ಮೈಸೂರು ವಿಭಾಗೀಯ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ.
ಎಸ್ ಸರ್, ಏನು?
ಅಕ್ಮಲ್ ಪಾಷಾ ಅಂತೇಳಿ.
ಅಕ್ಮಲ್ ಪಾಷ್.
ಹೌದು ಹೌದು.